ರಾಜ್ಯಪಾಲರು ಕೊಟ್ಟಿದ್ದಾರೆ, ಅದು ಸರಿ ಇದೆ ಅನ್ನುವಂಥದ್ದನ್ನ ಹೇಳಿ ಇವತ್ತು ಸಿದ್ದರಾಮಯ್ಯನವರು ಹಾಕಿರ್ತಕ್ಕಂಥ ರಿಟ್ ಅರ್ಜಿಯನ್ನ ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಪ್ರಶ್ನೆ ಕೇಳಬೇಕಾಗಿದೆ, ಸಿದ್ದರಾಮಯ್ಯನವರ ಶೈಲಿಯಲ್ಲಿ ಕೇಳಬೇಕಾದ್ರೆ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಬೇಕೋ ಬೇಡವೋ? ರಾಜೀನಾಮೆ ಕೊಡಬೇಕೋ ಬೇಡವೋ? ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಲೇಬೇಕಾದಂತ ಒಂದು ಅನಿವಾರ್ಯ ಸ್ಥಿತಿಯಲ್ಲಿ ಬಾಯಿ ಮುಚ್ಚಿಕೊಂಡು ಕೂತಿದ್ದಾರೆ. ನಿನ್ನೆ ಎಲ್ಲಿಯೂ ಕೂಡ ಅವರದ್ದು ಹೇಳಿಕೆಗಳು ಬರ್ತಾ ಇಲ್ಲ. ಈಗ ಅವರೊಳಗೆ ಹಗ್ಗ ಜಗ್ಗಾಟ ಶುರುವಾಗಿದೆ. ನಾನು ಇಳಿದ್ರೆ ಇನ್ಯಾರನ್ನು ಕೂರಿಸಬೇಕು ಅಂತೇಳಿ ಸಿದ್ದರಾಮಯ್ಯನವರು ಯೋಚನೆ ಮಾಡ್ತಾ ಇದ್ರೆ, ಆ ಕುರ್ಚಿಯನ್ನು ನಾನು ಹೇಗೆ ಎಳೆದುಕೊಳ್ಬೇಕು ಅಂತೇಳಿ ಡಿ.ಕೆ. ಶಿವಕುಮಾರ್ ಯೋಚನೆ ಮಾಡ್ತಾ ಇದ್ದಾರೆ. ಆ ಕಡೆಯಿಂದ ಏನು ಇವರು ದಲಿತ ಪರ ಅಂತ ಹೇಳ್ತಾ ಇದ್ರು ಕೂಡ ಕಳೆದ 10-15 ವರ್ಷಗಳಿಂದ ಏನು ದಲಿತ ಪರವಾದಂತಹ ದಲಿತ ನಾಯಕರಾಗಿದ್ದಾರೆ, ಅಂತಹ ಪರಮೇಶ್ವರ್ ಅವರಿಗೆ ಇಲ್ಲಿಯವರೆಗೂ ಕೂಡ ವಂಚನೆ ಮಾಡ್ತಾ ಅವರನ್ನು ಪ್ರತಿ ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನ ತೋರಿಸ್ತಾ ತೋರಿಸ್ತಾ ಅವರನ್ನು ವಂಚನೆ ಮಾಡಿದ್ದಾರೆ. ಈ ಬಾರಿಯೂ ಕೂಡ ಅವರಿಗೆ ಹೇಗೆ ಸೀಟ್ ತಪ್ಪಿಸುವುದು ಅಂತ ಹೇಳುವಂಥದ್ದನ್ನೇ ಕಾಂಗ್ರೆಸ್ಸಿಗರು ಯೋಚನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಗುಂಪನ್ನು ಕಟ್ಟಿಕೊಂಡು ಹೈಕಮಾಂಡ್ನ ಮೇಲೆ ಒತ್ತಡ. ರಾಜ್ಯದ ಜನತೆಯ ಹಿತಾಸಕ್ತಿ ಇವರಿಗೆ ಖಂಡಿತವಾಗಿ ಕೂಡ ಅವಶ್ಯಕತೆ ಇಲ್ಲ. ಬಹುಶಃ ಅವರ ಹಿಂಬಾಲಕರು ಕೂಡ ಇವತ್ತು ರಾಜ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ನಮ್ಮ ಊರುಗಳಲ್ಲಿ ಕೂಡ ಅವರ ಹಿಂಬಾಲಕರು ಅವರನ್ನ ಮೂಕವಾಗಿ ಬೆಂಬಲಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೋ ಒಂದು ತುಂಡು ಆಸೆಗಳಿಗೋಸ್ಕರ ತಮಗೆ ಯಾವುದೋ ಒಂದು ನಿಗಮ ಸಿಗ್ಬೋದು, ಯಾವುದೋ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಹೆಸರಿನಲ್ಲಿ ಕುರ್ಚಿಯನ್ನು ಹಿಡ್ಕೊಳ್ಬೋದು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಎಲ್ಲ ಕಡೆಗಳಲ್ಲಿ ಕೂಡ ಅವರ ಬೆಂಬಲಿಗರು ಸಿದ್ದರಾಮಯ್ಯನವರನ್ನ ಮೂಕವಾಗಿ, ಸಿದ್ದರಾಮಯ್ಯನ ಕುರುಡಾಗಿ ಬೆಂಬಲಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇದು ನಿಲ್ಲಬೇಕು. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಆಡಳಿತ ಕೊನೆಗೊಳ್ಳಬೇಕು, ರಾಜೀನಾಮೆಯನ್ನ ತಕ್ಷಣ ಕೊಡಬೇಕು ಅನ್ನುವಂಥ ಆಗ್ರಹವನ್ನ ಇವತ್ತು ಇಡೀ ಜನತೆ ಮಾಡ್ತಾ ಇದ್ದಾರೆ. ರಾಜ್ಯದ ಜನತೆ ಇವತ್ತು ಒತ್ತಾಯ ಮಾಡ್ತಾ ಇದೆ, ಸಿದ್ದರಾಮಯ್ಯನವರು ತಮಗೆ ನೈತಿಕತೆ ಅನ್ನುವಂಥದ್ದು ಯಾವುದಾದ್ರೂ ಒಂದು ಸಣ್ಣಕ್ಕೆ ಅವರ ಜೀವಮಾನದಲ್ಲಿ ಆ ನೈತಿಕತೆ ಅನ್ನುವಂಥ ಪದಕ್ಕೆ ಅರ್ಥ ಗೊತ್ತಿದ್ರೆ ಆ ನೈತಿಕವಾದಂಥ ಹೊಣೆಯನ್ನು ಹೊತ್ತು ತಕ್ಷಣದಲ್ಲಿ ರಾಜೀನಾಮೆ ಕೊಡಬೇಕು. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಆಡಳಿತ ಕೂಡ ಇಲ್ಲಿ ಕೊನೆಗೊಳ್ಳಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ರೀತಿಯ ಭ್ರಷ್ಟಾಚಾರವನ್ನೇ ನಂಬಿಕೊಂಡು ಬಂದಿರತಕ್ಕಂಥ ಈ ಒಂದು ಸರ್ಕಾರದಿಂದ ರಾಜ್ಯದ ಪ್ರಗತಿಯಾಗಲಿ, ಜನತೆಯ ಅಭಿವೃದ್ಧಿಯಾಗಲಿ ಖಂಡಿತವಾಗಿ ಸಾಧ್ಯ ಇಲ್ಲ. ಜನರಿಗೆ ಮಂಕುಬೂದಿಯನ್ನು ಎರಚಿ ಬಿಟ್ಟಿ ಭಾಗ್ಯಗಳ ಹೆಸರಿನಲ್ಲಿ ಜನಗಳಿಗೆ ಏನು ಕೊಡ್ತಾ ಇದ್ದಾರೆ ಅದರ 10 ಪಟ್ಟನ್ನು ತಾವು ಹೊಡೆಯುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರ ಕೊನೆಗೊಳ್ಳಬೇಕು ಅನ್ನುವಂತಹ ಒತ್ತಾಯವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ತಕ್ಷಣದಲ್ಲಿ ರಾಜೀನಾಮೆಯನ್ನು ಘೋಷಿಸಿ ಅತ್ಯಂತ ಮರ್ಯಾದೆಯಿಂದ ಅವರು ಸ್ಥಾನದಿಂದ ಕೆಳಗಿಳಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
बोलो भारत माता की, बोलो भारत माता की. ಅಭಿನಂದನೆಗಳು. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
ಅದ ಕಂಡು ಹೆದರಲಿ ಹೆದರಿ ನಡುಗಾಲೆ. ಅಧಿಕಾರ ಮೂಡ ಸಿದ್ದರಾಮಯ್ಯ, ಅಧಿಕಾರ ಮೂಡ ಸಿದ್ದರಾಮಯ್ಯ. ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಕರ್ನಾಟಕದ ದುರಂತ ದುರ್ದೈವದ ಒಂದು ಸಂಗತಿ ಬಂದು ಒದಗಿದೆ. ಯಾರು ಮನೆ ಯಜಮಾನ ಎಲ್ಲರಿಗೆ ಆದರ್ಶರಾಗಿರ್ಬೇಕು, ಯಾರು ಮೇಲ್ಪಂಕ್ತಿಯನ್ನು ಹಾಕಿಕೊಡ್ಬೇಕು ಅಂತ ವ್ಯಕ್ತಿ ಒಂದು ಕುರ್ಚಿ ಸಮಾಜಕ್ಕೆ ಕೊಡಬೇಕಾದಂತ ಆದರ್ಶವನ್ನ ಹಾಳು ಮಾಡತಕ್ಕಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಬೇರೆಯವರು ಅವತ್ತು ಬೇರೆ ಕೇಸಿನಲ್ಲಿ ಸಿಕ್ಕಿಬಿದ್ದಾಗ ಹೇಗೆ ನೀವು ಕೆಳಗಿಳಿಬೇಕು ಅಂತ ಹೇಳಿದಂತ ಸಿದ್ದರಾಮಯ್ಯನಿಗೆ ಇವತ್ತು ರಾಜೀನಾಮೆ ಕೊಡ್ಲಿಕ್ಕೆ ಆಗ್ತಾ ಇಲ್ವಾ? ನಾವು ನೀವೆಲ್ಲ ಸೇರಿ ಒಂದು ಸೈಟ್ ಅನ್ನು ಪಡೆದ್ರೆ ಅವನು ಸೈಟು ಪಡೆದಿದ್ದಾನೆ ಅಂತ ಹೇಳಿ ಸಿದ್ದರಾಮಯ್ಯ ಪ್ರಚಾರ ಮಾಡುವಂತ ಸಿದ್ದರಾಮಯ್ಯ 14 ಸೈಟುಗಳನ್ನ ಪಡೆದುಕೊಂಡಿದ್ದಾರೆ. ಆ 14 ಸೈಟ್ಗಳನ್ನ ಪಡೆದುಕೊಂಡು ನಾನು ಏನು ಮಾಡಲಿಲ್ಲ ಅಂತ ಹೇಳುವಂತ ರೀತಿಯಲ್ಲಿ, ನಾನೇ ಪ್ರಾಮಾಣಿಕ ಅಂತ ಹೇಳುವಂತ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತ ಸಿದ್ದರಾಮಯ್ಯ ಯಾವುದೇ ನೈತಿಕ ಹಕ್ಕಿಲ್ಲ, ಒಂದು ನಿಮಿಷ ಅಧಿಕಾರದಲ್ಲಿರ್ಲಿಕ್ಕೆ ನೈತಿಕ ಹಕ್ಕಿಲ್ಲ. ನಮ್ಮ ಇಲ್ಲಿಯ ವಕೀಲರು ವಾದ ಮಾಡಿದ್ರೆ ನಾನು ಹೊರಗೆ ಬರುವುದಿಲ್ಲ ಅಂತ ಅವನಿಗೆ ಗೊತ್ತಿತ್ತು. ಹಾಗಾಗಿ ಅವ್ರು ಏನು ಮಾಡಿದ್ರು? ದೇಶದಲ್ಲಿ ಅತ್ಯುತ್ತಮವಾದಂತ ವಕೀಲರು ಯಾರಿದ್ದಾರೆ ಅಂತ ಹುಡುಕಿದ್ರು. ಕಪಿಲ್ ಸಿಬಲ್ ಹತ್ರ ಹೋದ್ರು, ಆಗ್ಲಿಲ್ಲ. ಅಭಿಷೇಕ್ ಮನು ಸಿಂಘ್ವಿ ಹತ್ರ ಹೋದ್ರು, ಅಭಿಷೇಕ್ ಮನು ಸಿಂಘ್ವಿಲಿ ಬಂದ್ರು, ವಾದ ಮಾಡಿದ್ರು. ವಾದ ಮಾಡುವಾಗ ನಮಗೆಲ್ಲ ಅನಿಸಿತ್ತು, ಸಿದ್ದರಾಮಯ್ಯ ಈ ಸಲ ಹೊರಗೆ ಬರ್ತಾನೆ ಅಂತ ನಮಗೆಲ್ಲ ಅನಿಸಿತ್ತು. ಆದ್ರೆ ಇಲ್ಲಿಯ ಜಡ್ಜ್ ಎಲ್ಲ ವಿಷಯಗಳನ್ನ ಸರಿಯಾಗಿ ಕೂಲಂಕುಷವಾಗಿ ಅವಲೋಕನ ಮಾಡಿ ಇವತ್ತು ನಿನ್ನೆ ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆ ಜಡ್ಜ್ಮೆಂಟ್ ಅನ್ನು ನೋಡಿದಾಗ ಈ ಸಿದ್ದರಾಮಯ್ಯ ಏನು ನಮ್ಮ ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಕೂಡ ಹೊರಗೆ ಬರುವಂತ ಇವತ್ತು ಸಿದ್ದರಾಮಯ್ಯ ಏನು ರಾಜೀನಾಮೆ ಕೊಟ್ಟು ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲಲ್ಲ. ಓ ಸಿದ್ದರಾಮಯ್ಯನವರೇ, ನೀವು ರಾಜೀನಾಮೆ ಕೊಡುವ ತನಕ ಹಳ್ಳಿ ಹಳ್ಳಿಯ ಜನಗಳು ನಿಮ್ಮ ರಾಜೀನಾಮೆಗಾಗಿ ಆಗ್ರಹಿಸಿ ಅದಕ್ಕಾಗಿ ನಿರಂತರವಾಗಿ ಹೋರಾಟವನ್ನು ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಆತ್ಮೀಯರೇ, ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಸಿದ್ದರಾಮಯ್ಯ ನಾನು ಪ್ರಾಮಾಣಿಕ, ದಕ್ಷ, ನೈತಿಕತೆ ಇರುವಂತ ರಾಜಕೀಯ ವ್ಯಕ್ತಿ ಅಂತ ಇಷ್ಟ ತನಕ ಏನು ಬಿಂಬಿಸಿಕೊಂಡು ಬಂದಿದ್ರು, ಅದೆಲ್ಲವೂ ಕೂಡ ಇವತ್ತು ನೀರಿನ ಮೇಲೆ ಇಟ್ಟ ಹೋಮದಂತಾಗಿದೆ. ಹಾಗಾಗಿ ನೀವು ತಕ್ಷಣಕ್ಕೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡದಿದ್ರೆ ಇಲ್ಲಿ ನಾವು ಸೇರಿದಂತ ಕಾರ್ಯಕರ್ತರು ಇನ್ನು ಮುಂದೆ ನೀವು ರಾಜೀನಾಮೆ ಕೊಡುವ ತನಕ ಹೋರಾಟವನ್ನು ಮಾಡುವ.